ಚೆನ್ನಾಗಿದ್ಯಾ? Okay, thank you. Hi, ನಮಸ್ಕಾರ, welcome back to the channel. ಇವತ್ತು ಭಾನುವಾರ ಸಂಜೆ ಆಲ್ಮೋಸ್ಟ್ ಆರು ಗಂಟೆ ಆಗ್ತಾ ಇದೆ. ನಾನು ಇವಾಗ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಅದು ಇದು ಕೆಲಸದ ಮಧ್ಯೆ ಮತ್ತೆ vlog ಸ್ಟಾರ್ಟ್ ಮಾಡೋದು ಬೇಡ ಅನ್ಕೊಂಡೆ. ಇವಾಗ ನಾನು ಕ್ಯಾಬೇಜಿಂದು ಮಂಚೂರಿಯನ್ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹಿಟ್ಟು ಕ ಹಿಟ್ಟು ಕಲಸಿಟ್ಟಿದ್ದೀನಿ, ಹಾಗೆ ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ಇವಾಗ ಫಾಸ್ಟ್ ಫಾಸ್ಟ್ ಆಗಿ ಮಂಚೂರಿಯನ್ನು ಮಾಡೋಣ ಅಂತ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಮಾಡೋಣ. ಹಾಗೆ
ಫೈನಲಿ ಇವಾಗ ಮಂಚೂರಿಯನ್ ರೆಡಿ ಇದೆ. ಇನ್ನೇನು ಲಾಸ್ಟ್ಗೆ ಒಂದಷ್ಟು ಗಾರ್ನಿಷ್ ವಿತ್ ಕೋರಿಯಾಂಡರ್ ಲೀವ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ರುಚಿ ರುಚಿಯಾದ cabbage manchurian ready to eat. ಇವಾಗ ತಿನ್ಬೇಕಷ್ಟೇನೆ.
ಹೇಗಾಗಿದೆ? ಚೆನ್ನಾಗಿದೆಯಾ? Okay, thank you.
ಇದಾದ್ಮೇಲೆ ನೆಕ್ಸ್ಟ್ ಡೇ ಸಂಕ್ರಾಂತಿ ಹಬ್ಬ. ನಾನು ಈಗಾಗಲೇ ಹೊರಗಡೆ ರಂಗೋಲಿಯನ್ನೆಲ್ಲ ಹಾಕಿ ಕಲರ್ ತುಂಬಿ ಎಲ್ಲ ಮಾಡಿದ್ನಲ್ವ. ಯೂಶಲಿ ಕಲರ್ ತುಂಬಿದ್ರೆ ಮಗಳನ್ನು ಸೇರಿಸ್ಕೊಂಡು ಮಾಡ್ತೀನಿ. ಇವತ್ತು ಸ್ವಲ್ಪ ಲೇಟಾಗಿ ಅವಳೆದ್ಲು, ಮಲ್ಕೊಳ್ಳಿ ಅಂತ ನಾನು ಬಿಟ್ಟಿದ್ದಕ್ಕೆ ಅವಳು ಹಠ ಮಾಡಿ ಇವಾಗ ಇಲ್ಲಿ ಬಾಲ್ಕನಿಲಿ ಅವಳದೇ ಆದಂತಹ ಒಂದು ರಂಗೋಲಿಯನ್ನ ಹಾಕ್ತಾ ಇದ್ದಾಳೆ. ಇದು ಫೈನಲ್ ಆಮೇಲೆ ಅವಳೇ ತೋರಿಸಿದಾಳೆ, ನೋಡಬಹುದು ನೀವು.
ಹಾಯ್, ನಮಸ್ಕಾರ. ಇವತ್ತು ಜನವರಿ ಹದಿನೈದು ಸಂಕ್ರಾಂತಿ ಹಬ್ಬ. ಸೊ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಂದು ಇವತ್ತು ಅಡುಗೆ ಎಲ್ಲ ಆಯಿತು. ಸೊ ಇನ್ನೇನು ಫೈನಲ್ ಆಗಿ ಹಯಗ್ರೀವ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ, ಆಗ್ತಾ ಇದೆ. ಅದೊಂದಾದರೆ ಮುಗ್ದ ಹಾಗೆ ಆಮೇಲೆ ದೇವ್ರ ಪೂಜೆ ಮಾಡಿ ಊಟ ಮಾಡೋದು ಅಷ್ಟೇ. ಸೊ ಇವತ್ತು ಸಾಂಬಾರಿದೆ, ಮತ್ತು ಸಾಸಿವೆ ಮಾಡಿದ್ದೀನಿ, ಮತ್ತು ಒಂದು ಕೋಸಂಬರಿ ಆ್ಯಸ್ ಯೂಶ್ವಲ್ ಹಾಯಗ್ರೀವ ಸ್ವೀಟ್ ಇದೆ, ಮತ್ತು ಹಪ್ಪಳ, ಉಪ್ಪು ಉಪ್ಪಿನಕಾಯಿ ನಾರ್ಮಲ್ ಆಗಿ ಇದ್ದಿದ್ದೇನೆ. ಸೊ ಮಗಳು ಕೂಡ ನಾನು ಬೆಳಗ್ಗೆ ಮುಂಚೆ ಎದ್ದು ರಂಗೋಲಿಯನ್ನು ಬಿಡಿಸಿದೆ ಹೊರಗಡೆ. ಅದನ್ನು ನೋಡಿಬಿಟ್ಟು ಅವಳು ಫುಲ್ ಸಿಟ್ಟು ಮಾಡಿಕೊಂಡು ಅತ್ತು ಕರೆದು ನನ್ನನ್ನು ಯಾಕೆ ಎಬ್ಸ್ಲಿಲ್ಲ, ನಾನು ರಂಗೋಲಿ ಹಾಕ್ತಿದ್ದೆ, ಕಲರ್ ತುಂಬ್ತಿದ್ದೆ ಅಂತೆಲ್ಲ ಹೇಳಿ ಹೇಳಿ ಅಳ್ತಾ ಇದ್ದಿದ್ದಕ್ಕೆ ಸರಿ ನೀನು ರಂಗೋಲಿ ಹಾಕು ಅಂತ ಹೇಳಿ ಬಾಲ್ಕನಿಯಲ್ಲಿ ಅವಳಿಗೆ ಕಲರ್ಸ್ ಎಲ್ಲ ಕೊಟ್ಟು ಕೂರಿಸಿದ್ದೆ. ಸೊ ಫೈನಲಿ ಅವಳು ಕೂಡ ರಂಗೋಲಿ ಹಾಕಿದ್ದಾಳೆ, ನೀವು ನೋಡಿರ್ತೀರ. ಹೇಳು, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Very good.
ಮತ್ತೆ ಇಲ್ಲಿ ನೋಡಿ, ಇದು ಈ ತರದ್ದೇ ನಾನು ನನ್ನ ಫ್ರೆಂಡ್ಸಿಗೆಲ್ಲ ಕೊಡ್ತೀನಿ. ಇದಿದೆ ಅಲ್ಲ, ಈ ತರ ಮಾಡಿ ಮತ್ತೆ ಇದೆ ಹಬ್ಬ ಬರುತ್ತೆ.
ಏನಿದು ಪಿಕಾಕ?
ಹಾ, ಪಿಕಾಕ್ ಚಿತ್ರ ಇದೆ. ಮತ್ತೆ ಒಂದು ಕಪ್ಪಲ್ಲಿ ಈ ತರ ಹಿಂಗೆ ಮಾಡಿದ್ರೆ ಅದು ಮೇಲೆ ಬರುತ್ತೆ ಈ ತರ.
ಹ್ಮ್
ಮತ್ತೆ ನಾನು ಅಲ್ಲಿ ಬಾಲ್ಕನಲ್ಲಿ ಏನ್ ಬಿಡಿಸಿದ್ದೀನಿ ಅಂದ್ರೆ ಕೈಟ್ ಮತ್ತೆ ಸೂರ್ಯ.
ಓಕೆ, ನಾನು ತೋರಿಸ್ತೀನಿ ಬಿಡು. ಹ್ಞೂ, ಆಡ್ಕೊ. ಇವಾಗ ನಾನು ಇಲ್ಲಿ ನೋಡಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿ ಬೆಲ್ಲವನ್ನು ಹಾಕಿದ್ದೀನಿ. ಮೊದಲು ಯೋಚನೆ ಮಾಡಿದೆ ಕಡಲೆಬೇಳೆದು ಹೋಳಿಗೆ ಮಾಡೋಣ ಅಂತ ಹೇಳಿ. ಹೋಳಿಗೆ ಮಾಡೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ, ಮತ್ತು ನಮ್ಮ ಮನೇಲಿ ಯಾರಿಗೂ ಅಷ್ಟೊಂದು ಇಷ್ಟ ಇಲ್ಲ. ಅದಕ್ಕೆ ಹಸ್ಬೆಂಡ್ ಹೇಳಿದ್ರು ಹೋಳಿಗೆ ಬೇಡ, ಹಯಗ್ರೀವನೇ ಮಾಡು ಸಾಕು ಅಂತ ಹೇಳಿ. ಹಾಗಾಗಿ ಈಗ ಹಯಗ್ರೀವ ಅಂತೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಈಸಿ ಅಲ್ವಾ ಇದನ್ನು ಮಾಡೋದು, ಏನು ಕಷ್ಟ ಏನಿಲ್ಲ. ಬೆಲ್ಲ ಚೆನ್ನಾಗಿ ಕರಗ್ತಾ ಇದೆ. ಈಗ ನಾನು ಒಂದು ಚಿಟಿಕೆ ಉಪ್ಪನ್ನು ಹಾಕ್ತೀನಿ, ಮತ್ತು ತೆಂಗಿನಕಾಯಿಯನ್ನು ಕೂಡ ತುರಿದು ಇಟ್ಕೊಂಡಿದ್ದೀನಿ, ನೆಕ್ಸ್ಟ್ ಹಾಕಬೇಕು. ಸಾಂಬಾರ್, ಸಾಸಿವೆ, ಅನ್ನ, ಮತ್ತು ಇದು ತೆಂಗಿನಕಾಯಿ ಹಯಗ್ರೀವಕ್ಕೆ. ಹಾಗೆ ಇಲ್ಲಿ ಕೋಸಂಬರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಜಸ್ಟ್ ಉಪ್ಪು ಮತ್ತು ಖಾರ, ಒಂದು ಒಗ್ಗರಣೆ ಕೊಡಬೇಕು ಅಷ್ಟೇ, ಅಷ್ಟಾದರೆ ಆಯಿತು.
ಈಗ ನಾನು ಬಿಡಿಸಿದ್ದು ರಂಗೋಲಿ ತೋರಿಸ್ತೀನಿ, ಬನ್ನಿ ನೋಡೋಣ.
ಸಿಕ್ಕಾಪಟ್ಟೆ ಬಿಸಿಲು ಬಂದಿದೆ.
ನೋಡಿ, ಒಂದು ಕೈಟ್ ಮತ್ತೆ ಸೂರ್ಯ ಬಿಡಿಸಿದ್ದೀನಿ.
ಇಲ್ಲಿ ನಾನು ಹಯಗ್ರೀವನ್ನ ಬೇಳೆಯನ್ನ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೆ. ಅದಕ್ಕೆ ಬೆಲ್ಲ ಮತ್ತೆ ತೆಂಗಿನ ತುರಿ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಇಲ್ಲಿ ಗೋಡಂಬಿಯನ್ನ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಬೆಲ್ಲ ಚೆನ್ನಾಗಿ ಕರಗ್ತಾ ಇದೆ. ಸ್ವಲ್ಪ ಜಾಸ್ತಿನೇ ಸ್ವೀಟ್ನೆಸ್ ಆಗಿದೆ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ಬಟ್ ನಮಗೆ ಜಾಸ್ತಿ ಸ್ವೀಟ್ ಇದ್ರೂ ಕೂಡ ಇಷ್ಟ ಆಗುತ್ತೆ. ಹಯಗ್ರೀವ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು ಅರ್ಧ ಕಡಿ ಆಗುವಷ್ಟು ತೆಂಗಿನ ತುರಿಯನ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಮತ್ತೆ ಸ್ವಲ್ಪ ನೀರಾಗಿ ಅನ್ನಿಸ್ತು, ಹಾಗೆ ಮತ್ತೊಮ್ಮೆ ಅರ್ಧ ಕಡಿ ಆಗುವಷ್ಟು ತೆಂಗಿನ ತುರಿಯನ್ನ ಮತ್ತೆ ಸೇರಿಸ್ಕೊಂಡೆ. ಹಾಗೆ ಇಲ್ಲಿ ಕೋಸಂಬರಿಗೆ ನಾನು ಹೆಸರು ಬೇಳೆಯನ್ನ ನೆನೆಸಿಟ್ಕೊಂಡಿರೋದನ್ನ ಸೇರಿಸ್ಕೊಂಡೆ. ಹಾಗೆ ಹಸಿರು ಮೆಣಸಿನ್ಕಾಯಿ ಜೊತೆಗೆ ಒಂದ್ ಸ್ವಲ್ಪ ಲಿಂಬೆ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ರುಚಿ ರುಚಿಯಾದ ಕೋಸಂಬರಿ ಕೂಡ ರೆಡಿನೇ ಆಯಿತು. ಇನ್ನೇನು ಊಟಕ್ಕಾಗತ್ತೆ ಅನ್ನೋ ಟೈಮಲ್ಲೇ ನಾನು ಉಪ್ಪು ಹಾಕೋದು. ಯೂಶಲಿ ಉಪ್ಪು ಮುಂಚೆನೆ ಹಾಕಿ ನಾವು ರೆಡಿ ಮಾಡಿ ಇಟ್ಬಿಟ್ರೆ ಅದು ತುಂಬಾನೇ ನೀರು ಒಡ್ಕೊಂಡು ಚೆನ್ನಾಗಾಗೋದಿಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ಹಯಗ್ರೀವಕ್ಕೆ ಒಂದು ಮೂರು ಏಲಕ್ಕಿಯನ್ನ ಈ ರೀತಿ ಸಿಪ್ಪೆ ಸಮೇತ ಕುಟ್ಬಿಟ್ಟು ಹಾಕ್ತಾ ಇದ್ದೀನಿ. ಒಳ್ಳೆ ಒಂದು ಪರಿಮಳ ಫ್ಲೇವರ್ ಆ್ಯಡ್ ಮಾಡತ್ತಲ್ವಾ, ಅದಕ್ಕೋಸ್ಕರ. ಈಗ ಇದನ್ನ ನಾನು ಕುದೀತಾ ಇರುವ ಹಯಗ್ರೀವಕ್ಕೆ ಸೇರಿಸ್ಕೊಳ್ತೀನಿ. ಇಲ್ಲಿ ಪೂಜೆ ಕೂಡ ಸಿಂಪಲ್ ಆಗಿ ನಮ್ದು ಮಾಡಿದಾಯ್ತು. ಹಯಗ್ರೀವ ಕೂಡ ನೀರೆಲ್ಲ ಹಿಂಗ್ಬಿಟ್ಟು ಇವಾಗ ಇಷ್ಟು ಕಾಣಿಸ್ತಾ ಇದೆ ನೋಡಿ. ಈ ಹಂತದಲ್ಲಿ ನಾನು ಗೋಡಂಬಿ ದ್ರಾಕ್ಷಿಯನ್ನು ಹುರಿದಿಟ್ಕೊಂಡಿದ್ನೆಲ್ಲ ಸೇರಿಸ್ಕೊಂಡೆ. ಇದಾದ್ಮೇಲೆ ಎಲ್ರು ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಅದಾದ್ಮೇಲೆ ಹಸ್ಬೆಂಡ್ಗೆ ಯಾಕೋ ಇವತ್ತು ಗಡ್ಬಡ್ ತಿನ್ನೋಣ ಅಂತ ಅನಿಸ್ತಾ ಇತ್ತಂತೆ. ಸೊ ಸುತ್ತಲೂ ಯಾವ್ದಾದ್ರು ಒಳ್ಳೆ ಪಾರ್ಲರ್ ಇದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಟ್ವಿ. ವಿಕೆಟ್ಸ್ ಅಂತ ಹೇಳಿ ಇಲ್ಲಿ ಬನಶಂಕರಿಲಿ ಒಂದು ಆ ಇದೆ. ಸೊ ಅದಕ್ಕೆ ನಾವು ಹೋಗಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿರೋದು. ಇದೊಂದು ಕ್ರಿಕೆಟ್ ಥೀಮ್ ಬೇಸ್ಡ್ ಅಲ್ಲಿ ಮಾಡಿರುವಂತ ಪಾರ್ಲರ್. ಜೊತೆಗೆ ನಿಮ್ಗೆ ಸ್ಯಾಂಡ್ವಿಚ್ ಮತ್ತೆ ಒಂದಷ್ಟು ರಿಫ್ರೆಶ್ಮೆಂಟ್ ಐಟಮ್ಸ್ ಎಲ್ಲ ಸಿಗತ್ತೆ. ಇಲ್ಲಿ ವಿಶೇಷತೆ ಏನು ಅಂದ್ರೆ ಎಲ್ಲ ಐಸ್ ಕ್ರೀಮ್ಗಳಿಗೂ ಒಂದು ಕ್ರಿಕೆಟರ್ಸ್ ಹೆಸರನ್ನೇ ಇಟ್ಬಿಟ್ಟು ಇಟ್ಟಿದ್ದಾರೆ. ಪರವಾಗಿಲ್ಲ, ನಮಗೂ ಕೂಡ ಇಷ್ಟ ಆಯ್ತು. ಮತ್ತೆ ಕ್ರೌಡ್ ಕೂಡ ಇರ್ಲಿಲ್ಲ, ಹಬ್ಬ ಆಗಿದ್ರಿಂದ ಅನ್ಸುತ್ತೆ. ಸೊ ಐಸ್ ಕ್ರೀಮ್ ತಿನ್ ತಿನ್ಬಿಟ್ಟು ವಾಪಸ್ ಮನೆಗೆ ಹೋದ್ವಿ. ಇದಾಗಿತ್ತು ಇವತ್ತಿನ vlog. ಇವತ್ತಿನ vlog ನಿಮ್ಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ಹೊಸ vlog ಭೇಟಿಯಾಗೋಣ. ನಮಸ್ಕಾರ.